IPL fans, next IPL 2026ಗೆ ಎರಡು ಬಿಗ್ ಟ್ರೇಡ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾರು ಆ ಪ್ಲೇಯರು, ಯಾವ ಟೀಮ್ ಇಂದ ಯಾವ ಟೀಮ್ಗೆ ಹೋಗ್ತಾ ಇದ್ದಾರೆ, ಯಾವೆಲ್ಲ ಪ್ಲೇಯರ್ಸ್ ಇದ್ದಾರೆ, ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಪ್ರತಿಯೊಬ್ಬ IPL fans ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಅಪ್ಡೇಟ್ ಏನಪ್ಪಾ ಅಂದ್ರೆ, ನಮ್ಮ KL Rahul DC ಬಿಟ್ಟು KKR ಗೆ ಟ್ರೇಡ್ ಆಗ್ತಾ ಇದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಪಾಸ್ಟ್ ಅಲ್ಲಿ ಸಾಕಷ್ಟು ಅಪ್ಡೇಟ್ಸ್ ಬಂದಿದ್ದು, ಬಟ್ ಈಗ ಈ ಒಂದು ಬಜ್ಜು ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದೆ. KL Rahul KKR ಗೆ ಟ್ರೇಡ್ ಆಗ್ತಾ ಇದ್ದಾರೆ ಅಂತೇಳಿ. ಈಗ KL Rahul DC ಬಿಟ್ರೆ DCಗೆ ಬೇಕಾಗುತ್ತೆ ಒಂದು ವಿಕೆಟ್ ಕೀಪರ್ ಬ್ಯಾಟರ್ನ ಅವಶ್ಯಕತೆ ಮತ್ತು ಅದೇ ಟೈಪ್ ಆಫ್ ಬ್ರ್ಯಾಂಡ್ ವ್ಯಾಲ್ಯೂ ಇರುವಂತಹ ಪ್ಲೇಯರ್ ಬೇಕಾಗುತ್ತೆ. ಆ ಒಂದು ರೀಸನ್ ಮೇಲೆ ಏಷ್ಯಾ ಕಪ್ ನಡೆದಿರಬೇಕಾದ್ರೆ ಇಲ್ಲಿ DC management Sanju ಸ್ಯಾಮ್ಸನ್ಗೆ ಅಪ್ರೋಚ್ ಮಾಡಿದಾರಂತೆ. ಈ ಒಂದು ಟ್ರೇಡ್ ಹೇಗಾಗುತ್ತಪ್ಪ ಅಂದ್ರೆ, ಕ್ಯಾಶ್ ಡೀಲಾ ಅಥವಾ ಪ್ಲೇಯರ್ ಟು ಪ್ಲೇಯರ್ ಎಕ್ಸ್ಚೇಂಜ್ ಅಂತ ಕೇಳಿದ್ರಪ್ಪ ಅಂದ್ರೆ, ಇಲ್ಲಿ ರಿಪೋರ್ಟ್ಸ್ ನ ಪ್ರಕಾರ KKR management KKR team ಇಂದ ಯಾವುದೇ ಪ್ಲೇಯರ್ ನ ಟ್ರೇಡ್ ಮಾಡೋಕೆ ಇಷ್ಟ ಇಲ್ಲ, ಓನ್ಲಿ ಕ್ಯಾಶ್ ಡೀಲ್ ಅಂತೇಳಿ ರಿಪೋರ್ಟ್ಸ್ ಬರ್ತಿದಾವೆ. ಅಲ್ಲಿ ಗೊತ್ತಿರದೆ KKR team ಅಲ್ಲಿ ವೆಂಕಟೇಶ್ ಅಯ್ಯರ್ ಇದ್ದಾರೆ. ಅವರಿಗೆ ಆ ಒಂದು ಮಿನಿ ಆಕ್ಷನ್ ಬಿಡ್ತಿದ್ರೆ ಅವರು 23+ ಕೋಟಿಗೆ ಅವರು ಬೈಂದ್ರು. ಡೆಫಿನೆಟ್ ಆಗಿ ಆ ಒಂದು ಪರ್ಸ್ ಸಾಕು KL Rahul ಅವರಿಗೆ ಆ ಟ್ರೇಡ್ ಮಾಡೋಕೆ. ಬಟ್ ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, KL Rahul ಯಾವ ರೀಸನ್ ಇಂದ ಇವರು DC ಬಿಟ್ಟು KKRಗೆ ಟ್ರೇಡ್ ಆಗ್ತಾ ಇದ್ದಾರೆ ಗೊತ್ತಿಲ್ಲ. ಬಟ್ ಕ್ಯಾಪ್ಟನ್ಸಿ ಮಾತ್ರ ಇವರಿಗೆ ಇಷ್ಟ ಇಲ್ಲ, ಅದು ಮಾತ್ರ ಗೊತ್ತಿರೋದೆ. KL ರಾಹುಲ್ಗೆ ಕ್ಯಾಪ್ಟನ್ಸಿ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಬಟ್ ಮೇ ಬಿ ಬೇರೆ ಯಾವುದೇ ಒಂದು ರೀಸನ್ ಆಗಿರಬಹುದು ಅಂತ ನನ್ನ ವ್ಯೂ. ಬಟ್ ಪಾಪ DC ಅವರು ಏನು ಮಾಡೋಕ್ಕಾಗಲ್ಲ ಇಲ್ಲಿ, ಯಾಕೆಂದ್ರೆ ಅವರಿಗೆ ಇಂಟ್ರೆಸ್ಟ್ ಇಲ್ಲ, KL Rahul trade ಮಾಡೋಕೆ ಇಂಟ್ರೆಸ್ಟ್ ಇಲ್ಲ. ಆದರೆ ಇಲ್ಲಿ ಪ್ಯೂರ್ಲಿ KL Rahul ಅವರ ಓನು ಒಪಿನಿಯನ್ ಮಾತ್ರನೇ. ಸೊ ಅಷ್ಟೊಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ DC management ಯಾಕೆ KL ರಾಹುಲ್ನ ಟ್ರೇಡ್ ಮಾಡೋಕೆ ನೋಡ್ತಾರೆ? ಚಾನ್ಸ್ ಇಲ್ಲ. ಇಲ್ಲಿ ಕೇವಲ KL Rahul ಅವರ ಓನು ಒಪಿನಿಯನ್ ಅವರು ಟ್ರೇಡ್ ಆಗ್ತಾ ಇದ್ದಾರೆ. ಸೊ ಇದು ಈ ರೀತಿ ಇದ್ರೆ, ಈಗ ಸಂಜು ಸ್ಯಾಮ್ಸನ್ ಬಗ್ಗೆ ಹೇಳ್ಬೇಕಾದ್ರೆ, ಸಂಜು ಸ್ಯಾಮ್ಸನ್ ಗೊತ್ತಿರದೆ ಅವರು RR ಟೀಮನ್ನ ಬಿಡ್ತಾ ಇದ್ದಾರೆ. ಈಗ DC ಅವರು ಸಂಜು ಸ್ಯಾಮ್ಸನ್ ಟ್ರೇಡ್ ಮಾಡಬೇಕಾದ್ರೆ ಅವ್ರ ಹತ್ರ ಒಂದು ಹ್ಯೂಜ್ ಪರ್ಸ್ ಇರಬೇಕಾಗುತ್ತೆ. KL Rahul ನ KKR ಗೆ ಟ್ರೇಡ್ ಮಾಡಿದ್ರೆ ಆ 14 ಕೋಟಿ DCಗೆ ಸಿಗುತ್ತೆ. ಸಂಜು ಸ್ಯಾಮ್ಸನ್ 14 ಕೋಟಿಗೆ ಬರುವಂತಹ ಪ್ಲೇಯರ್ ಅಲ್ಲ, ಡೆಫಿನೆಟ್ ಆಗಿ 18 ಕೋಟಿ ಪ್ಲಸ್ ಇರುತ್ತೆ ಅವರ ಪ್ರೈಸು. ಸೊ ಮೇ ಬಿ ಇಲ್ಲಿ DC management ಇನ್ನೊಬ್ಬ ಪ್ಲೇಯರ್ಗೆ ರಿಲೀಸ್ ಮಾಡುವಂತಹ ಚಾನ್ಸ್ ಇದೆ. ಆ ರಿಲೀಸ್ ಮಾಡಕೇಶಿ ಸೊ ಬಂದಂತಹ ಪರ್ಸ್ ಇಟ್ಟುಕೊಂಡು ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡುವಂತಹ ಎಲ್ಲ ಚಾನ್ಸ್ ಇದೆ. ಸೊ ಇದು ಮಾತ್ರ ಜಸ್ಟ್ ರಿಪೋರ್ಟ್ಸ್ ಮಾತ್ರನೇ, ಯಾವುದೇ ರೀತಿಯಾದ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಅಲ್ವೇ ಅಲ್ಲ. ಜಸ್ಟ್ ರಿಪೋರ್ಟ್ಸ್ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಹೈ ಬಜ್ನ ಕ್ರಿಯೇಟ್ ಮಾಡಿದೆ. ಸೊ ನಮಗೆ ಒಂದು ಕ್ಲಾರಿಟಿ ಬರುತ್ತೆ, ಅದು ನವೆಂಬರ್ 15ಕ್ಕೆ ಆ ಒಂದು ರಿಟೆನ್ಷನ್ ಡೇಟ್ ಇದೆ. ಆ ರಿಟೆನ್ಷನ್ ಡೆಡ್ಲೈನ್ ದಿನ ನಮಗೆಲ್ಲ ಒಂದು ಕ್ಲಾರಿಟಿ ಸಿಗುತ್ತೆ, ಯಾವೆಲ್ಲ ಪ್ಲೇಯರ್ಸ್ ಟ್ರೇಡ್ ಆಗ್ತಾ ಇದ್ದಾರೆ ಅಂತೇಳಿ. ಇದು ಪ್ಯೂರ್ಲಿ ಓನ್ ಒಪಿನಿಯನ್ ಟ್ರೇಡ್ ಆಗ್ತಾ ಇದ್ದಾರೆ kl rahul ಅವರು. ಬಟ್ ಪಾಸ್ಟಲ್ಲಿ ಸಾಕಷ್ಟು ನೋಡಿದೀವಿ, ಶ್ರೇಯಸ್ ಅಯ್ಯರ್ ಆಗಿರ್ಬೋದು ಮತ್ತು ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು ಮತ್ತು ರಿಷಬ್ ಪಂತ್ ಆಗಿರ್ಬೋದು. ಸೊ ಇವರೆಲ್ಲರೂ ತಮ್ಮ ಓನ್ ನಿರ್ಧಾರದಿಂದ ಟ್ರೇಡ್ ಆಗ್ತಾ ಇದ್ದಾರೆ. ಸೊ ಈ ಒಂದು ಲಿಸ್ಟ್ ಅಲ್ಲಿ ಈಗ kl rahul ಸಹ ಬಂದಂಗೆ. ಬಟ್ ಇದು ಮಾತ್ರ ಇನ್ನೂ ಅಫಿಷಿಯಲ್ ಆಗಿಲ್ಲ. ಸೊ ನವೆಂಬರ್ 15ಕ್ಕೆ ನಮಗೆಲ್ಲ ಗೊತ್ತಾಗುತ್ತೆ. ಸೊ kl rahul ಇಷ್ಟಕ್ಕೆ ಟ್ರೇಡ್ ಆಗ್ತಾ ಇದ್ದಾರಾ ಅಥವಾ kl rahul DCಯಲ್ಲಿ ಇರ್ತಾರಾ ಅಥವಾ sanju samson trade ಆಗ್ತಾ ಇದ್ದಾರಾ, sanju samson ಆ ಒಂದು ಮಿನಿ ಆಕ್ಷನ್ಗೆ ಹೋಗ್ತಾ ಇದ್ದಾರಾ ಅಂತೇಳಿ. ಸೊ ಇದು ಸದ್ಯ ಇರುವಂತಹ ಅಪ್ಡೇಟ್ಸು. ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ, ಈ ಒಂದು ಟ್ರೇಡ್ ಆಗುತ್ತಾ ಅಥವಾ ಈ ಒಂದು ಟ್ರೇಡ್ ಆಗಲ್ಲ? ಸೊ ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.